Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಉಗ್ರರ ದಮನಕ್ಕಾಗಿ ಪಾಕಿಸ್ತಾನದೊಂದಿಗೆ ಯುದ್ಧ ನಡೆಸುತ್ತಿರುವ ಭಾರತ ದೇಶದ ಸೈನಿಕರಿಗೆ ಜಯ ಸಿಗಲಿ ಎಂದು ಚನ್ನಗಿರಿಯ ವಿಶ್ವ ಹಿಂದೂ ಪರಿಷತ್ನ ಸದಸ್ಯರು ಪಟ್ಟಣದ ಊರಬಾಗಿಲ ಆಂಜನೇಯ ದೇಗುಲದ ಬಳಿ ಶ್ರೀರಾಮ ಜಪವನ್ನು ಮಾಡುವ ಮೂಲಕ ಸೈನಿಕರಿಗೆ ಶಕ್ತಿ ತುಂಬುವಂತಹ ಕಾರ್ಯವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಸಂಚಾಲಕರಾದಂತಹ ಮಂಜುನಾಥ್ರವರು ಸಹ ಮಾಧ್ಯಮದೊಂದಿಗೆ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
26 ಜನ ಹಿಂದೂಗಳ ಹತ್ಯೆ ಆಯಿತು. ಅದನ್ನು ಖಂಡಿಸಿ, ಅದನ್ನು ವಿರೋಧಿಸಿ, ಈ ಭಯೋತ್ಪಾದನೆನ ಮೂಲೋತ್ಪಾಟನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆನ ಇಟ್ಟಿದೆ. ನಿಮಗೆಲ್ಲ ಗೊತ್ತಿದೆ, ನಾವು ಅದರಲ್ಲಿ ವಿಜಯಿಗಳಾಗ್ತಾ ಇದ್ದೀವಿ, ಮುಂದುವರಿತಾ ಇದ್ದೀವಿ. ಆ ಸೈನಿಕರಿಗೆ ಆತ್ಮಸ್ಥೈರ್ಯ ಹೆಚ್ಚಬೇಕು, ಅವ್ರಿಗಿನ್ನೂ ಶಕ್ತಿ ಬರಬೇಕು, ಶತ್ರು ನಾಶ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೇನು ಪ್ರತಿ ಶನಿವಾರ ಭಜನೆಗಳನ್ನು ಮಾಡ್ತಾ ಇದ್ವಿ, ಅದ್ರ ಜೊತೆ ಈ ರಾಮತಾರಕ ಮಂತ್ರನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು 108 ಸರಿ ಆದರೆ 108, 1008 ಸಾರಿ ಆದರೆ 1000, 4 ನಿಮಿಷ ಸಾಕು. 108 ಜಪ ಮಾಡೋದಕ್ಕೆ 4 ನಿಮಿಷ ಸಾಕು. ನಿಮ್ಗಳಿಗೆ ಎಷ್ಟು ಸಾಧ್ಯನೋ ಅಷ್ಟು ಇವತ್ತು ಜಪ ಮಾಡಿಬಿಟ್ಟು ಈ ಶಕ್ತಿಯನ್ನ ಅವರಿಗೆ ಧಾರೆ ಎರೆಯೋಣ ಅನ್ನೋ ದೃಷ್ಟಿಯಿಂದ ಇದು ದೇಶದಾದ್ಯಂತನೂ ನಡೀತಾ ಇದೆ. ನಾವು ಒಳ್ಳೆ ಇರುವೆಗಳಿಗೂ ಸಕ್ಕರೆ ಹಾಕುವಂಥ ಸಂಸ್ಕೃತಿನವರು. ನಮಗೆ ಈ ದ್ವೇಷ ಹಿಂಸೆ ಯಾವುದು ಬೇಡ. ಆದರೆ ಧರ್ಮ ಉಳಿಸೋದಕ್ಕೋಸ್ಕರ ಹಿಂಸೆ ಮಾಡಬೇಕಂತೆ. ಅಹಿಂಸೆ ಪರಮ ಧರ್ಮ. ಆದರೆ ಆ ಧರ್ಮಕ್ಕೆ ಚ್ಯುತಿ ಬಂದಾಗ ನಾವು ಕತ್ತಿನೂ ಹಿಡಿಬೇಕಾಗುತ್ತೆ. ಶಾಸ್ತ್ರ ಶಸ್ತ್ರ ಎರಡೂ ಆಗ್ಬೇಕು. ಎರಡು ಥರದ ಯೋಧರಿದ್ರಂತೆ ಹಿಂದೆಲ್ಲ, ಮೊಘಲರ ಕಾಲದಲ್ಲಿ. ಅವಾಗೆಲ್ಲ ಏನು ಶಸ್ತ್ರ ಹಿಡ್ಕೊಂಡು ಹೋರಾಟ ಮಾಡೋರು ಒಂದು ಯೋಧರು, ಇನ್ನೊಂದು ಯೋಧರು ಅಂಡರ್ಗ್ರೌಂಡ್ ಹೋಗ್ಬಿಡೋರಂತೆ. ಅವರು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ ಆಚಾರ ಪದ್ಧತಿಗಳನ್ನು ಉಳಿಸ್ಕೊಂಡು ಬಂದರು. ಹಾಗಾಗಿ ಸಾವಿರಾರು ವರ್ಷದ ದಾಸ್ಯಕ್ಕೆ ನಾವು ಒಳಗಾದರೂ ಕೂಡ ಇವತ್ತು ನಾವು ನಮ್ಮ ತನವನ್ನು ಉಳಿಸ್ಕೊಂಡಿದ್ದೀವಿ. ಎಲ್ಲ ಒಂದು ಕಲ್ಲಿಗೆ ಅರಿಶಿನ ಕುಂಕುಮ ಹಾಕಿದ್ರು ನಮಸ್ಕಾರ ಅಂದ್ಕೊಂಡು ಹೋಗ್ತೀವಿ. ನಾವೆಲ್ಲ ನಮ್ಮ ತನವನ್ನು ಉಳಿಸ್ಕೊಂಡಿದ್ದೀವಿ. ಅದಕ್ಕೇನು ಅಂತ ಹೇಳಿದ್ರೆ, ಆ ಎರಡನೇ ಥರದ ಇದಿರಲ್ಲ ಸೈನಿಕರು, ಅವರಿಂದ ಈ ಹಿಂದೂ ಸಮಾಜ ಉಳಿದಿದೆ. ಈ ಸಂಸ್ಕೃತಿನ ಉಳಿಸ್ಬೇಕು ಅಂತ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಹೋರಾಟ ಮಾಡ್ತಾ ಇದೆ. ಹಾಗಾಗಿ ತಾಯಂದ್ರು ಜಾಗೃತಿ ಆದರೆ ಇದೆಲ್ಲ ಕೆಲಸ ಆಗುತ್ತೆ. ಇವತ್ತು ನಾವೇನು ರಾಮರಕ್ಷಾ ಸ್ತೋತ್ರ ಅಥವಾ ರಾಮತಾರಕ ಮಂತ್ರನ ಹೇಳ್ತೀವಿ, ಅದನ್ನು ದೇಶಕ್ಕೆ ಧರ್ಮಕ್ಕೆ ಧಾರೆ ಎರೆಯುವಂಥ ಕೆಲಸ ಮಾಡೋಣ. ಇವತ್ತು ಆ ಥರದ ಸಂಕಲ್ಪ ಮಾಡಿದೆ. ಭಾರತ್ ಮಾತಾ ಕಿ ಜೈ. ಎಲ್ಲ ಶುರು.